ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಎಫರ್ಟ್ ಇದೆ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಟಾಪ್ ರೇಟ್ 150 ರೂಪಾಯಿ ಸರ್.
ಸರ್, ಒಂದು 15 ದಿನಗಳ ರೇಟ್ ಕಡಿಮೆ ಆಗಿದೆ, ರೀಸನ್ಸು?
ಹಾಂ, ಲೋಕಲ್ ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್.
ಬೇರೆ ಕಡೆ ಎಲ್ಲೂ ಹೋಗ್ತಿಲ್ಲ ಅಂದರೆ ಬೇರೆ ಕಡೆ ಎಲ್ಲ ಹೆಂಗೆ ಲೋಕಲ್ ಸ್ಟಾರ್ಟ್ ಆಗಿದೆಯಾ?
ಹಾಂ ಹಾಂ, ಲೋಕಲ್ ಛತ್ತೀಸ್ಗಢ ಸ್ಟಾರ್ಟ್ ಆಗಿದೆ.
ಛತ್ತೀಸ್ಗಢ, ಓಕೆ.
ಹಾಂ,
ಕೋಲ್ಕತ್ತಾ ಎಲ್ಲ ಹೆಂಗಿದೆ sir status tomato?
Tomato rate Kolkata 200.
Local start ಆಗಿದೆಯಾ?
ಹಾಂ, ಲೋಕಲ್ ಸ್ಟಾರ್ಟ್ ಆಗಿದೆ.
ಓಕೆ ಸರ್, ಇದೇ ರೇಟ್ಗಳಿಂದ ಎಷ್ಟು ದಿನ ಇರ್ಬೋದು?
ಇದು rate 1 month sir. Next month 50 ರೂಪಾಯಿ ಜಂಪ್ ಆಗಿದೆ ಸರ್.
ಓಕೆ,
ಫೆಬ್ರವರಿಗೆ ರೈಸ್ ಆಗುತ್ತೆ.
ಇದೇ ರೇಟ್ಗಳು ಇನ್ನೂ ಒಂದು ತಿಂಗಳು ಇರುತ್ತೆ, ಫೆಬ್ರವರಿ ಮೇಲೆ ಜಂಪ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಸರ್. ಫೆಬ್ರವರಿಗೆ 150 ರೂಪಾಯಿ ಸರ್.
ಹಾಂ ಹಾಂ sir, main reason parcel down ಆಗಿದೆ,
ಹಾಂ, ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್. ಹಾಂ ಹಾಂ,
ಪಾರ್ಸಲ್ಲು ಸ್ಟಾಪ್ ಆಗಿದೆ. ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ ಸರ್ CMR ಮಂಡಿಯಿಂದ?
CMR ಮಂಡಿಗೆ 4000 ತಗೋತೀನಿ ಸರ್.
4000 ಬಾಕ್ಸ್ ತಗೊಂತೀರಾ? ಎಲ್ಲೆಲ್ಲಿ ಕಳಿಸ್ತೀರಾ?
ಇಲ್ಲಾಂದ್ರೆ ಬ್ಯಾಂಗ್ಳೂರು, ತಮಿಳ್ನಾಡು, ಜ್ಯೂಸ್ ಕೇರಳ.
ಓಕೆ ಓಕೆ. ಟೊಮೊಟೊ ರೇಟ್ಗಳು ಈ ತಿಂಗಳಲ್ಲಿ ಆವ್ರೇಜಾಗಿ ಎಷ್ಟು ಹೋಗ್ಬೋದು ಟಾಪ್ ರೇಟು?
ಹಾಂ, ಆವ್ರೇಜ್ 100 ರೂಪಾಯಿ ಸರ್.
ಆವ್ರೇಜ್ 100 ರೂಪಾಯಿ.
100 ರೂಪಾಯಿ, 110, 15 ರೂಪಾಯಿ.
ಟಾಪ್ ಎಷ್ಟು ಹೋಗ್ಬೋದು ಜನವರಿ ಮಂತಲ್ಲಿ?
150. ಹ್ಞೂ, ಫೆಬ್ರವರಿಗೆ 200, 250.
ಓಕೆ
ಏಪ್ರಿಲ್ಗೆ ರೈಸ್ ಆಗಿದೆ.
ಸರ್, ಕೋಲಾರ ಮಾರ್ಕೆಟಲ್ಲಿ ಟೊಮೊಟೊ ರೇಟು ಯಾವಾಗ ಜಾಸ್ತಿ ಆಗುತ್ತೆ?
ಹ್ಞೂ, ಜಾಸ್ತಿ CMR.
ಅಲ್ಲಲ್ಲ, ಯಾವ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ ಸರ್ ಟೊಮೊಟೊ ರೇಟ್ಗಳು?
ಹಾಂ,
ಯಾವ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ ಕೋಲಾರ ಮಾರ್ಕೆಟಲ್ಲಿ?
ಮೇಗೆ ಸರ್.
ಮೇಗೆ, ಏಪ್ರಿಲ್ ಮೇಗೆ ಜಂಪ್ ಆಗುತ್ತೆ.
ಹಾಂ ಹಾಂ, ಜಂಪ್ ಆಗಿದೆ.
ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿರುತ್ತೆ? 1000 ಅಥವಾ ಹಿಂಗೆ 1000 ರುಪೀಸ್ ಹೋಗುತ್ತಾ?
ಹಾಂ, yes sir.
Okay sir.
Okay sir.
Sir, ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಬೇಕಾಗುತ್ತೆ ಟೊಮೆಟೊ ತೋರಿಸ್ತೀರಾ?
ಈ ಥರ ಸರ್.
ಆ ಥರ ಇದೆ best for parcel. Okay sir.
ಹೌದು.